ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ಇದೇ ತಿಂಗಳು ಹತ್ತನೇ ತಾರೀಕು ಬೆಂಗಳೂರಿನ ಆ ಒಂದು ಕರ್ನಾಟಕ ಜಾನಪದ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ಗುಂಡ್ಲುಪೇಟೆಯ ಹೆಮ್ಮೆಯ ಹಾಗೂ ಗುಂಡ್ಲುಪೇಟೆ ತಾಲೂಕಿನ ಮುದ್ದೂರು ಕಾಲೋನಿಯಲ್ಲಿ ಇರುವಂತಹ ನಮ್ಮ ಡಾಕ್ಟರ್ ರತ್ನಮ್ಮ, ಆದಿವಾಸಿ ಮಹಿಳಾ ಬುಡಕಟ್ಟು ಸೋಲಿಗ ದಿಟ್ಟ ಹೆಣ್ಣುಮಗಳು. ಯಾಕಂದ್ರೆ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಡಾಕ್ಟರ್ ರತ್ನಮ್ಮ ಅಂದ್ರೆ ಎಲ್ಲರಿಗೂ ಕೂಡ ಚಿರಪರಿಚಿತರು. ಯಾಕಂದ್ರೆ ಮಹಿಳಾ ಶಿಕ್ಷಣಕ್ಕಾಗಿ ಬಹಳಷ್ಟು ಒತ್ತನ್ನು ಕೊಟ್ಟು ಹಲವಾರು ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಸರ್ಕಾರಿ ಕಾರ್ಯಕ್ರಮದ ಒಂದು ಪ್ರಶಸ್ತಿ ಒಂದು ಪುರಸ್ಕಾರಗಳು ಇವರನ್ನ ಅರಸಿ ಬಂದಿವೆ. ಹಾಗಾಗಿ ಇದೇ ತಿಂಗಳು ನಡೆದಂತಹ ಒಂದು ಹತ್ತನೇ ತಾರೀಕಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಜಾನಪದ ಸಾರ್ವಭೌಮ ಪ್ರಶಸ್ತಿಯನ್ನ ಇವರು ಪಡ್ಕೊಂಡಿದ್ದಾರೆ. ಹಾಗಾಗಿ ಆ ಒಂದು ಕಾರ್ಯಕ್ರಮದ ಒಂದು ಇವರಿಗೆ ಸಿಕ್ಕಂತಹ ಒಂದು ಪ್ರಶಸ್ತಿಯ ಕುರಿತು ಇವರ ಸಂತಸವನ್ನ ಹೇಗೆ ಹಂಚ್ಕೊಂಡ್ರು ಅಂತಕ್ಕಂಥ ಒಂದು ಒಂದಿಷ್ಟು ಮಾಹಿತಿಗಳನ್ನ ಅವರಿಂದ ಕೇಳೋಣ. ಮೇಡಮ್ ನಮಸ್ಕಾರ. ಮೇಡಮ್ ಮೇಡಮ್ ತಾವು ಒಂದು ಪ್ರಶಸ್ತಿ ಸಿಕ್ಕಾಗ ತಮಗೆ ಏನನ್ನಿಸ್ತು?
ನಮಸ್ಕಾರ.
ಆ ಒಂದು ಸಂತೋಷನ ನಮ್ಮ ಯೂಟ್ಯೂಬ್ ಚಾನಲ್, ನಮ್ಮ mimicry G P T YouTube channel ಸ್ವಲ್ಪ ಹಂಚ್ಕೊಳ್ಳಿ ಮೇಡಮ್.
ನಮಸ್ಕಾರ. ಕರ್ನಾ ನಮ್ಮ ಕರ್ನಾಟಕದ ಸಮಸ್ತ ನಾಗರಿಕ ಬಂಧುಗಳಿಗೆ ಮೊದಲು ನಾನು ನಮಸ್ಕಾರಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಕರ್ನಾಟಕದ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ನಾರಾಯಣಗೌಡರಿಗೆ ನಾನು ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕಾವಲು ಪಡೆ, ಕರ್ನಾಟಕ ಮತ್ತು ಗುಂಡ್ಲುಪೇಟೆ ತಾಲೂಕಿನ ಕಾವಲು ಪಡೆಯ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ನಾನು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ನನಗೆ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾರಾಯಣಗೌಡರು ಮತ್ತು ಅವರ ಸೇವಾ ಟ್ರಸ್ಟ್ ವತಿಯಿಂದ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಆ ಪ್ರಶಸ್ತಿ ನನಗೆ ತುಂಬ ಸಾರ್ವಭೌಮ ಜಾನಪದ ಪ್ರಶಸ್ತಿ ಇದೆಯಲ್ಲ, ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಅವರಿಗೆ ತಿಳಿಸ್ತಾ ಇದ್ದೀನಿ. ಈ ಪ್ರಶಸ್ತಿ ಕೊಡ್ತಕ್ಕಂತಹ ಒಂದು ವಿಧಾನದಲ್ಲಿ ನನಗೆ ಈಚಿ ಬೋರ್ಲಿಂಗೇಶ್ವರವರು ನನ್ನ ಹೆಸರನ್ನು ಸೂಚಿಸಿ ಮತ್ತು ಅಂದರೆ ಸ್ವಾಮೀಜಿಯವರ ಒಂದು ಕಡೆಯಿಂದ ನನಗೆ ಪ್ರಶಸ್ತಿಯನ್ನು ಕೊಡಮಾಡಿಕೊಟ್ಟಿದ್ದಕ್ಕೂ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ನಾನು ಭಾವಿಸಲೇ ಇರಲಿಲ್ಲ ಈ ಒಂದು ಪ್ರಶಸ್ತಿ ನನಗೆ ಸಿಗುತ್ತೆ ಅಂತಕ್ಕಂಥದ್ದನ್ನು. ನಾವು ಯಾವತ್ತೂ ನಮ್ಮ ಕೆಲಸ, ನಮ್ಮ ಸಂಸ್ಕೃತಿ, ನಮ್ಮನ್ನು ನಾಡಿನ ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಮತ್ತು ನಮ್ಮ ಸೇವೆಗಳನ್ನು ನಮ್ಮ ಪಾಡಿಗೆ ನಾವು ಮಾಡಿಕೊಂಡು ಹೋದಂತಹ ನಾವುಗಳು ಸಮಾಜ ನಮ್ಮನ್ನು ಗುರುತಿಸಿ ಇಂತಹ ಪ್ರಶಸ್ತಿಗಳನ್ನು ಕೊಡು ಮಾಡುತ್ತೆ ಅಂತಕ್ಕಂಥದ್ದನ್ನು ನಾನು ಭಾವಿಸಿದ್ದೀನಿ. ನಮಗೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡಲಿಕ್ಕೆ ಉತ್ಸಾಹ ಆಗುತ್ತೆ, ನಮಗೆ ಹೆಚ್ಚು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ನಮಗೆ ದಾರಿ ತೋರಿಸ್ದಂಗೆ ಆಗುತ್ತೆ. ನಮ್ಮ ಬ ದೀನ ದಲಿತರ, ಬಡವರ, ಹೆಣ್ಣು ಮಕ್ಕಳ ಮತ್ತು ಕಟ್ಟಕಡೆಯ ವ್ಯಕ್ತಿಗಳು ಯಾರಿದ್ದಾರೆ ಅವರ ಸೇವೆಯನ್ನು ಮಾಡಲಿಕ್ಕೆ ನನಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಆಶಾ ಭಾವನೆಯಲ್ಲಿ ನಾನು ನಡ್ಕೊಂಡು ಹೋಗ್ತಕ್ಕಂಥ ಹೆಣ್ಣುಮಗಳು. ಸೊ ಹಾಗಾಗಿ ಎಲ್ಲ ಒಂದು ಪ್ರಶಸ್ತಿಗಳನ್ನು ನನಗೆ ಕೊಡಮಾಡಿರ್ತಕ್ಕಂತಹ ಒಂದು ಈ ರಕ್ಷಣಾ ವೇದಿಕೆಯ ಪ್ರಶಸ್ತಿ ನನಗೆ ಸಿಕ್ಕಿರೋದು ನನಗೆ ನಿಜವಾಗ್ಲೂ ತುಂಬ ಹೆಮ್ಮೆ ಅನಿಸುತ್ತೆ. ಜೊತೆಗೆ ಆ ಒಂದು ಪ್ರಶಸ್ತಿಯನ್ನು ನಾನು ನನ್ನ ಈ ಕರ್ನಾ ಕರ್ನಾಟಕದ, ಅದರಲ್ಲೂ ಗುಂಡ್ಲುಪೇಟೆ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರ ಬಂಧುಗಳಿಗೆ ನಾನು ಸಮ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಆ ಒಂದು ವಿಷಯದಲ್ಲಿ ಇವತ್ತು ನನ್ನನ್ನು ಗುರುತಿಸಿ ನನಗೆ ಅಭಿನಂದನೆ ಮತ್ತು ಸನ್ಮಾನಗಳನ್ನ ಏರ್ಪಾಡು ಮಾಡಿಕೊಡ್ತಕ್ಕಂಥ ಕರ್ನಾಟಕ ಕಾವಲು ಪಡೆ ಒಂದು ಪದಾಧಿಕಾರಿಗಳು, ಅಧ್ಯಕ್ಷರು, ಅದೇ ರೀತಿ ನಮ್ಮ ಗಡಿನಾಡು ಅಂತಕ್ಕಂತಹ ಬಾಲ್ವಾಣವರಾಗಿರ್ಬೋದು, ನಮ್ಮ ರಾಜು ಮಿಮಿಕ್ರಿ ರಾಜು ಅವರಾಗಿರ್ಬೋದು, ಮತ್ತು ನಮ್ಮ ಗುಂಡ್ಲುಪೇಟೆ ಎಲ್ಲ ಬ್ರಹ್ಮಾನಂದ ಸರ್ ಆಗಿರ್ಬೋದು, ಎಲ್ಲರೂ ಸಹ ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ನನಗೆ ತುಂಬ ಸಂತೋಷ ಆಗ್ತಿದೆ, ಯಾಕಂದರೆ ಕಾಡಲ್ಲಿ ಹುಟ್ಟತಕ್ಕಂಥ ಹೆಣ್ಣುಮಗಳನ್ನು ಈ ರೀತಿಯಾಗಿ ಸನ್ಮಾನ ಮಾಡ್ತಾ ಇರೋದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ, ನಮ್ಮನ್ನು ಗುರುತಿಸ್ತಾ ಇರ್ತಕ್ಕಂಥ ವ್ಯವಸ್ಥೆ ಅಷ್ಟೇ. ಹಾಗಾಗಿ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಓಕೆ ಸ್ನೇಹಿತರೆ, ಇಷ್ಟೋ ತನಕ ಕೇಳಿದ್ರ ಡಾಕ್ಟರ್ ರತ್ನಮ್ಮನವರ ಒಂದು ಆ ಒಂದು ಬೆಂಗಳೂರಲ್ಲಿ ನಡೆದಿರ್ತಕ್ಕಂಥ ಒಂದು ಕಾರ್ಯಕ್ರಮದ ಒಂದು ಖುಷಿಯನ್ನು ಹಂಚ್ಕೊಂಡ್ರು. ಹಾಗಾಗಿ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ಮೇಡಮ್, ನಿಮಗೂ ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.